Hello everyone, welcome back to my daily cooking vlogs. ಇವತ್ತೊಂದು ವೀಡಿಯೋದಲ್ಲಿ ಹಸಿರು ಕಡಲೆ ಕಾಳನ್ನು ಉಪಯೋಗಿಸ್ಕೊಂಡು ಕಡಲೆಕಾಳು ಮಸಾಲೆ ಗೊಜ್ಜು ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, ಪ್ರತಿ ಸಲ ಇವಾಗ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿರೋದ್ರಿಂದ ಬರೀ ರೊಟ್ಟಿ ಚಪಾತಿ ಮಾಡಿದಾಗೆಲ್ಲ ಇಲ್ಲ ಟೊಮೆಟೊ ಗೊಜ್ಜು ಮಾಡಿಬಿಡ್ತಿದ್ದೆ, ಇಲ್ಲ ಕಾಯಿ ಚಟ್ನಿ ಮಾಡಿಬಿಡ್ತಿದ್ದೆ. ಹಾಗಾಗಿ ಇಲ್ಲ ಸ್ವಲ್ಪ ಕುಕ್ಕಿಂಗ್ ವ್ಲಾಗ್ಸ್ನು ಮಾಡೋಣ ಟೈಮ್ ತೊಗೊಂಡು ಅಂತ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಸಿರು ಕಡಲೆಕಾಳು ಒಣಗಿರೋ ಅಂಥದ್ದು, ಇದನ್ನು ರಾತ್ರಿ ಇಡೀ ನೆನೆಸಿದ್ದೀನಿ. ಹಾಗೆಯೇ ಅದನ್ನು ಬೆಳಗ್ಗೆ ಎದ್ದು ಕುಕ್ಕರ್ಗೆ ಹಾಕಿಬಿಟ್ಟು ಅದು ಮುಳುಗುವಷ್ಟು ನೀರನ್ನು ಹಾಕಿ ಮೂರು ವಿಸಿಲ್ ಕೊಟ್ಟು ಬೇಯಿಸ್ಕೋಬೇಕು. ಜೊತೆಗೆ ಒಟ್ಟಿಗೆ ಹಾಕಿಬಿಟ್ರೆ ಕಡಲೆಕಾಳು ಕೆಲವೊಮ್ಮೆ ಬೇಯಲ್ಲ. ಬೇಯ್ದೇ ಕಡಲೆಕಾಳು ಗೊಜ್ಜು ಮಾಡಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಮೊದಲಿಗೆ ಕಡಲೆಕಾಳನ್ನ ಬೇಯಿಸ್ಕೊಂಡು ಆನಂತರ ಮತ್ತೆ ಇನ್ನೊಂದು ಸಲ ಕುಕ್ಕರ್ಗೆ ಹಾಕಿ ಚೆನ್ನಾಗಿ ಕೂಗಿಸ್ಕೊಂಡ್ರೆ ಚೆನ್ನಾಗಾಗತ್ತೆ ಮಸಾಲೆ ಗೊಜ್ಜು. ಇವಾಗ ಮಸಾಲೆ ಗೊಜ್ಜು ಅಂದ ತಕ್ಷಣ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ಇನ್ನೊಂದು ಪ್ಯಾನ್ಗೆ ಸ್ವಲ್ಪ ಚಕ್ಕೆ, ಲವಂಗ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ಕಟ್ ಮಾಡಿ ಸೇರಿಸಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾಯಿದ್ದ ಹಾಗೆಯೇ ಒಂದು ಟೀ ಚಮಚ ಆಗೋಷ್ಟು ಗಸಗಸೆ ಮತ್ತು ಎರಡು ಟೊಮ್ಯಾಟೊ. ಟೊಮ್ಯಾಟೊ ಮತ್ತು ಈರುಳ್ಳಿ ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಜಾಸ್ತಿ ಬೇಕು ಅಂತ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕು ಅಂತ ಅಂದರೆ ಎರಡೆರಡು ಹಾಕ್ಕೊಂಡ್ರೆ ಮೀಡಿಯಮ್ ಸೈಜ್ದು ಸಾಕಾಗತ್ತೆ. ಟೊಮ್ಯಾಟೊನು ಸ್ವಲ್ಪ ಸಾಫ್ಟಾಗಿ ಹುರ್ಕೋಬೇಕು. ಅದಾದ ನಂತರ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನ ಹಾಕಿ ಒಂದು ಹಿಡಿ ಆಗುವಷ್ಟು ಕಾಯಿ ತುರಿನ ಹಾಕಿಬಿಟ್ಟು ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ತುಂಬ ಹೊತ್ತೇನೂ ಕಾಯಿ ತುರಿ ಹಾಕಿದ್ಮೇಲೆ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ಟವ್ನ ಆಫ್ ಮಾಡಿಬಿಟ್ಟು ಕೊನೆಯಲ್ಲಿ ನಿಮಗೆ ಖಾರಕ್ಕೆ ಅಗತ್ಯಕ್ಕೆ ತಕ್ಕಷ್ಟು ಸಾಂಬಾರು ಖಾರದ ಪುಡಿ ಇರುತ್ತಲ್ಲ, ಸಾಂಬಾರು ಪೌಡರು, ಅದನ್ನು ಹಾಕೋತಾ ಇದ್ದೀನಿ. ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ ಹಾಕಿದ್ಮೇಲೆ ಏನು ಒಲೆ ಉರಿ ಇದ್ದು ನಾವು ಮಿಕ್ಸ್ ಮಾಡ್ತಾ ಹೋದರೆ ಸಾಂಬಾರು ಪುಡಿ ಎಲ್ಲ ಸೀದೋದಂಗೆ ಆಗಿಬಿಡುತ್ತೆ. ಆವಾಗ ಅದು ಒಂಥರ ಸೀದೋಗಿರೋ ಸ್ಮೆಲ್ ಮಸಾಲೆ ಬರುತ್ತೆ. ಹಾಗಾಗಿ ಸ್ಟವ್ನ ಆಫ್ ಮಾಡಿಬಿಟ್ಟು ಸಾಂಬಾರು ಪುಡಿ ಹಾಕಬೇಕು. ಈ ಮಸಾಲೆ ರೆಡಿ ಆಗೋಷ್ಟರಲ್ಲಿ ಈ ಕಡೆ ಕಡಲೆಕಾಳು ಸಹ ಎರಡು ವಿಸಿಲ್ ಕೊಟ್ಟು ಬೇಯಿಸ್ಕೊಂಡಿದ್ದೀನಿ. ಸೊ ಅದನ್ನು ಬೇರೆ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈ ಹುರ್ಕೊಂಡಿರೋವಂಥ ಮಸಾಲೆ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಇವಾಗ ಅದೇ ಕುಕ್ಕರ್ಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಕಾದ ನಂತರ ಸಾಸಿವೆ ಮತ್ತು ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ ಒಗ್ಗರಣೆಗೂ ಹಾಕಬೇಕು. ಇಲ್ಲ ಅರ್ಧ ಅರ್ಧ ಹಾಕ್ಕೊಂಡ್ರೂ ಸಾಕಾಗುತ್ತೆ. ನಾವು ರುಬ್ಬೋದಕ್ಕೇ ಹಾಕಿದ್ದೀವಿ ಅಂತ ಅಂದವರು ಅರ್ಧ ಅರ್ಧನೇ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಟೊಮ್ಯಾಟೊ ಮತ್ತು ಈರುಳ್ಳಿ ಏನು ಜಾಸ್ತಿ ಹೊತ್ತು ಫ್ರೈ ಮಾಡೋದೇನು ಬೇಡ, ಜಸ್ಟ್ ಒಂದು ಹತ್ತಿಪ್ಪತ್ತು ಸೆಕೆಂಡ್ ಫ್ರೈ ಮಾಡಿಬಿಟ್ಟು ಇದಕ್ಕೆ ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ಕಡಲೆಕಾಳು ಮಸಾಲೆ ಗೊಜ್ಜು ಅಂತ ಅಂದಾಗ ಆಲೂಗೆಡ್ಡೆ ಬದನೆಕಾಯಿ ಸೇರಿಸಿದ್ರೆ ಒಳ್ಳೆ ರುಚಿ ಇರುತ್ತೆ. ಇಲ್ಲ ನಮ್ಗೆ ಬದನೆಕಾಯಿ ಆಗಿ ಬರಲ್ಲ, ಆಲೂಗೆಡ್ಡೆ ನಾವು ತಿನ್ನಲ್ಲ ಅಂತ ಅಂದವರು ಬರೀ ಕಡಲೆಕಾಳನ್ನಾದರೂ ಸಹ ಹಾಕೋಬೋದು. ಆಲೂಗೆಡ್ಡೆ ಬದನೆಕಾಯಿನ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಈ ಮಸಾಲೆ ರುಬ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಮಸಾಲೆ ಕಲರ್ ನೋಡಿ ಒಳ್ಳೆ ಕಲರ್ ಬಂದಿದೆ. ಇವಾಗ ಇದಕ್ಕೆ ಕಡಲೆಕಾಳನ್ನು ಬೇಯಿಸಿ ಸಪ್ರೇಟ್ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದರ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರನ್ನು ಸಪ್ರೇಟ್ ಎತ್ತಿಟ್ಕೊಂಡು ಬೇಯಿಸ್ಕೊಂಡಿರೋಂಥ ಕಡಲೆಕಾಳನ್ನು ಹಾಕ್ಬಿಟ್ಟು ಇದನ್ನು ಒಂದು ನಿಮಿಷ ಜಸ್ಟ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಕಡಲೆಕಾಳು ಆಲ್ರೆಡಿ ಬೆಂದಿರೋದ್ರಿಂದ ಮತ್ತೇನು ಒಗ್ಗರಣೆಯಲ್ಲಿ ಫ್ರೈ ಮಾಡಬೇಕು ಅಂತೇನಿಲ್ಲ. ಅದು ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಡಲೆಕಾಳು ಬೇಯಿಸ್ಕೊಂಡಿರೋವಂಥ ನೀರನ್ನು ಫಸ್ಟು ಸೇರಿಸ್ಕೊತಾ ಇದ್ದೀನಿ. ಮತ್ತು ಇನ್ನೊಮ್ಮೆ ನೀರು ಬೇಕು, ಹದ ಕರೆಕ್ಟಾಗಿಲ್ಲ, ಗಟ್ಟಿಯಾಗಿದೆ ಅಂತ ಅಂದರೆ ಇನ್ನೊಮ್ಮೆ ನೀರನ್ನು ಜಾಸ್ತಿ ಹಾಕ್ಕೋಬೋದು. ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕಿದ್ದೀನಿ, ಏಕೆಂದರೆ ಮಸಾಲೆ ಹುರಿಬೇಕಾದ್ರೆ ನಾವು ಹುರ್ಗಡ್ಲೆ ಮತ್ತು ಗಸಗಸೆ ಎಲ್ಲ ಹಾಕಿರ್ತೀವಲ್ವ, ಸ್ವಲ್ಪ ಗಟ್ಟಿ ಬರುತ್ತೆ ಇದು ಬೇಯ್ತಾ ಬೇಯ್ತಾ. ಹಾಗಾಗಿ ಸ್ವಲ್ಪ ನೀರಾಗೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಉಪ್ಪು, ಖಾರ, ನೀರು ಎಲ್ಲ ಹಾಕಿದ ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಎರಡು ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳಿ. ಸೊ ಈ ಮಸಾಲೆ ಕಡಲೆಕಾಳು ಗೊಜ್ಜಿಗೆ ನಾನಿವತ್ತು ಅಕ್ಕಿ ರೊಟ್ಟಿನ ಕಾಂಬಿನೇಷನ್ ಆಗಿ ಮಾಡ್ತಾಯಿದ್ದೀನಿ. ಎರಡು ವಿಸಲ್ ಕೊಟ್ಟು ಪ್ರೆಷರ್ ಹೋದ ನಂತರ ಕುಕ್ಕರ್ ಲಿಡ್ನ ಓಪನ್ ಮಾಡಿ ಫ್ರೆಶ್ಶಾಗಿ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಮೊದಲಿಗೆ ಈ ರೀತಿ ತೆಳು ಅಂತ ಅನ್ನಿಸ್ಬೋದು, ಬಟ್ ಇದು ತಣ್ಣಗಾಗ್ತಾ ಆಗ್ತಾ ಗಟ್ಟಿ ಆಗ್ತಾ ಹೋಗುತ್ತೆ. ಯಾಕೆಂದರೆ ಈರುಳ್ಳಿ, ಟೊಮ್ಯಾಟೊ ಎಲ್ಲದ್ರದ್ದು ಪೇಸ್ಟ್ ಎಲ್ಲ ಹಾಕಿರ್ತೀವಿ ಅಲ್ವಾ ರುಬ್ಬೇಕಾದ್ರೆ ಮಸಾಲೆನಲ್ಲಿ. ಸೊ ಹಾಗಾಗಿ ಗಟ್ಟಿ ಆಗ್ತಾ ಹೋಗುತ್ತೆ. ಈ ಕಡೆ ರೊಟ್ಟಿನೂ ರೆಡಿ ಆಯಿತು, ತಿಂಡಿಗೆಲ್ಲ ರೆಡಿ ಆಯಿತು. ತಿಂಡಿ ಆದಮೇಲೆ ಹಿತೇಶ್ಗೆ ಹಾಲು ಮಾಡಿಕೊಡ್ಬೇಕು ಅಲ್ವಾ, ಸೊ ಹಾಗಾಗಿ ಇಲ್ಲಿ ಹಾಲು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಲೋಟಕ್ಕೆ ಕೆಳಗಡೆ ನಾನು ಬೆಲ್ಲ ಹಾಕಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು. ಅದಕ್ಕೆ ಹಾಲು ಎಷ್ಟು ಬೇಕೋ ಅಷ್ಟು ಹಾಕಿಬಿಟ್ಟು ನಾನು ಈಗ ರಾಗಿ ಮಾಲ್ಟ್ ಪ್ರಿಪೇರ್ ಮಾಡಿದ್ದೀನಿ ಅಲ್ವಾ, ಅದನ್ನು ಜಸ್ಟ್ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕಿದ್ದೀನಿ ಅಷ್ಟೇ. ಬಿಸಿ ಹಾಲನ್ನು ಈ ರೀತಿ ರಾಗಿ ಮಾಲ್ಟಿಗೆ ಹಾಕಿ ಪಲ್ಟಾಯಿಸಿದ್ರೆ ಆಯಿತು, ರಾಗಿ ಮಾಲ್ಟ್, ರಾಗಿ ಚಾಕ್ಲೇಟ್ ಮಾಲ್ಟ್ ರೆಡಿನೇ ಆಗೋಗುತ್ತೆ. ಸುಮಾರು ಜನ ಹೇಗೆ ಮಾಡೋದು ಇದನ್ನು ಅಂತ ಕೇಳ್ತಾ ಇದ್ದೀರಾ. ಕಂಪ್ಲೀಟಾಗಿ ನಾನು ತೋರಿಸಿದ್ದೀನಿ, ನೀವು ಸಹ ಮನೆಯಲ್ಲಿ ಪ್ರಿಪೇರ್ ಮಾಡ್ಕೋಬೋದು. ಹಾಗೆಯೇ ಇದನ್ನು ಗಂಜಿ ಥರ ಮಾಡ್ಕೊಂಡು ಕುಡಿಬೇಕಾ ಅಂತ ಕೇಳ್ತೀರಾ. ಖಂಡಿತ ಗಂಜಿ ಥರ ಮಾಡ್ಕೊಂಡು ಕುಡಿಯೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ರಾಗಿನ ಹುರಿದು ಆಲ್ರೆಡಿ ತಯಾರು ಮಾಡಿರ್ತೀವಿ. ಸೊ ಡೈರೆಕ್ಟಾಗಿ ನೀವು ಬಿಸಿ ಹಾಲಿಗೆ ಈ ರೀತಿ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಆಯಿತು. ಲೈಟಾಗಿ ಕಾಂಪ್ಲಾನ್ ಥರ ಟೇಸ್ಟ್ ಬರುತ್ತೆ, ಸಖತ್ತಾಗಿರುತ್ತೆ. ಖಂಡಿತ ಬೈ ಮಾಡಿ, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಡೈಲಿ ಇಂಟೇಕ್ ಆಫ್ ರಾಗಿ ಇರಲೇಬೇಕು ಅಲ್ವಾ, ಅಂಥವ್ರು ಖಂಡಿತ ಬೈ ಮಾಡಿ ರಿವ್ಯೂ ಕೊಡಿ. ತುಂಬಾ ಚೆನ್ನಾಗಿ ಒಳ್ಳೆ ಒಳ್ಳೆ ರಿವ್ಯೂ ಸಿಗ್ತಾ ಇದೆ. ಹಾಗೆಯೇ ಅಕ್ಕಿ ರೊಟ್ಟಿ ಜೊತೆ ಕಡಲೆಕಾಳು ಮಸಾಲೆ ಗೊಜ್ಜು ಸೂಪರಾಗಿತ್ತು ಟೇಸ್ಟು. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.